ಒಂದು ಜೋರಾದ ಚಪ್ಪಾಳೆ ಕರತಾಡವ ಮೊಳಗಬೇಕು. ಮಕ್ಸೂದ್ ಮ್ಯಾಕ್ ಕರೋಕೆ ಕ್ಲಬ್ನ the great singing competition season 1ನ ಎಲ್ಲ ಪದಾಧಿಕಾರಿಗಳು ಅವರ ಜೊತೆಗೂಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಸಿಂಗಿಂಗ್ ಕಾಂಪಿಟೇಷನ್ ಮ್ಯಾಕ್ಸೋದ ಮ್ಯಾಕ್ಸ್ ಕರೋಕೆ ಕ್ಲಬ್ ವತಿಯಿಂದ ಇಂದು ಹುಬ್ಬಳ್ಳಿಯ ದೇಶಪಾಂಡೆ ನಗರದ ಸವಾಯಿ ಗಂಧರ್ವ ಹಾಲ್ನಲ್ಲಿ ನಡೆದ The Great Singing Competition Season 1ರ ಉದ್ಘಾಟಕರಾಗಿ ಆಗಮಿಸಿದ ಸನ್ಮಾನ್ಯ ಶ್ರೀ ಮಹೇಶ್ ತೆಂಗಿನಕಾಯಿ, ಶಾಸಕರು, ಹುಬ್ಬಳ್ಳಿ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರ. ಅಧ್ಯಕ್ಷತೆಯನ್ನು ಶ್ರೀ ಮಕ್ಸೂದ ಎನ್ ಶೇಖ್, ಅಧ್ಯಕ್ಷರು, ಮ್ಯಾಕ್ಸ್ ಕರೋಕೆ ಕ್ಲಬ್. ಜ್ಯೋತಿಯನ್ನ ಬೆಳಗಿಸಿದವರು ಡಾಕ್ಟರ್ ಕೆಎಂ ಮೋಹನ್ ಗುರುಸ್ವಾಮಿ, ಅಧ್ಯಕ್ಷರು, ಅಖಿಲ ಕರ್ನಾಟಕ ಅಯ್ಯಪ್ಪ ಸ್ವಾಮಿ ಸೇವಾ ಸೇನೆ. ಕೆಲವು ಸಂಗೀತಗಾರರಿಗೆ ಮನಮುಟ್ಟುವ ಮಾತುಗಳ ಮೂಲಕ ಹುರಿದುಂಬಿಸುವ ಕೆಲಸವನ್ನ ಮಾಡಿದರು. ಮುಖ್ಯ ಅತಿಥಿಗಳಾಗಿ ಹಲವಾರು ಗಣ್ಯ ಮಾನ್ಯರು ಆಗಮಿಸಿದ್ದರು. ಕಾಂಪಿಟೇಷನ್ ಆಗಿ ಕರ್ನಾಟಕದ ಕಾಂಪಿಟೇಟರ್ನ ಎಲ್ಲ ಜಿಲ್ಲೆಗಳಿಂದ ಹಲವಾರು ಹಾಡುಗಾರರು ಭಾಗವಹಿಸಿದ್ದರು. ಭಾಗವಹಿಸಿದ ಸ್ಪರ್ಧಿಗಳಿಗೆ ಯಾವುದೇ ವಯಸ್ಸಿನ ಮಿತಿ ಇಲ್ಲದ ಕಾರಣ 6ರಿಂದ 60 ವಯಸ್ಸಿನವರೆಗೂ 200 ರೂಪಾಯಿಗಳ ಪ್ರವೇಶ ಫೀ ಮೂಲಕ ಪ್ರವೇಶವನ್ನ ಪಡೆದ ಪ್ರತಿ ಸ್ಪರ್ಧಿಗಳಿಗೆ ಮೊದಲ ಆಯ್ಕೆಯಲ್ಲಿ ಒಂದು ನುಡಿ ಪಲ್ಲವಿ, ಒಂದು ನುಡಿಗಳ ಚರಣ, ಈಗಳ ಮೂಲಕ ನುರಿತ ಮತ್ತು ಸರಿಗಮಪ 11ರ ವಿನ್ನರ್ ಆದಂತಹ ಶ್ರೀರಾಮ್ ಕಾಸರ್ ಅವರನ್ನ ಒಳಗೊಂಡ ಜಡ್ಜಸ್ಗಳ ಮೂಲಕ ಆಯ್ಕೆ ಪ್ರಕ್ರಿಯೆ ನಡೆದು ಮುಂದೆ 13 ಸ್ಪರ್ಧಿಗಳು ಫೈನಲ್ಗೆ ಆಯ್ಕೆಯಾದರು. ಆಯ್ಕೆಯಾದ 13 ಸ್ಪರ್ಧಿಗಳಲ್ಲಿ ಪ್ರಥಮ ಬಹುಮಾನ ಸುನಿಲ್ ಚಳ್ಳಣ್ಣನವರ್, ಫಕೀರೇಶ್ ಹಿರೇಮಠ್, ದ್ವಿತೀಯ ಬಹುಮಾನ ಸಂಜನಾ ಚಪ್ಪಳಗಾವಿ, ಶ್ರೇಯಾ ಬೆಂಗೇರಿ, ತೃತೀಯ ಬಹುಮಾನ ಮಮತಾಜ್ ಅಣ್ಣಿಗೇರಿ, ವೃಂದಾ ಚಾವಟೆ. ಪ್ರಥಮ ಬಹುಮಾನವನ್ನ ಮತ್ತು ದ್ವಿತೀಯ ಬಹುಮಾನವನ್ನು ಮತ್ತು ತೃತೀಯ ಬಹುಮಾನವನ್ನು ತಲಾ ಇಬ್ಬಿಬ್ಬರಂತೆ ಪಡೆದುಕೊಂಡರು. ಈ ಕಾಂಪಿಟೇಷನ್ ಆಯ್ಕೆಯನ್ನು ಆರ್ಗನೈಸ್ ಮಾಡಿದ ಮುಖ್ಯ ಪಾತ್ರಧಾರಿಗಳಾದ ಮ್ಯಾಕ್ಸೋದ ಶೇಖ್ ಮತ್ತು ಜೋಯಾ ಶೇಖ್ ಅವರನ್ನ ಎಲ್ಲರೂ ಅಭಿನಂದಿಸಿದರು. ಉತ್ತರ ಕರ್ನಾಟಕದ ಇನ್ನೂ ಹೆಚ್ಚಿನ ಹಲವಾರು ಪ್ರತಿಭೆಗಳಿಗೆ ಇಂತಹ ಹಲವಾರು ಕಾರ್ಯಕ್ರಮಗಳನ್ನು ನಿಯೋಜಿಸುವ ಶಕ್ತಿ ಈ ದಂಪತಿಗಳಿಗೆ ಕರುಣಿಸಲಿ ಎಂದು R5 news ಈ ಮೂಲಕ ಆಶಿಸುತ್ತದೆ. ಆನಂದ್ S Hosamani, ಹುಬ್ಬಳ್ಳಿ, R5 news bureau.
ಯಾರಿಗಾಗಿ ಆಟ, ಯಾರಿಗಾಗಿ ನೋಟ, ಹೇಳು ಜಾಣನೆ ಹೇಳು. ಯಾರಿಗಾಗಿ ಆಟ, ಯಾರಿಗಾಗಿ ನೋಟ, ಹೇಳು ಜಾಣನೆ ಹೇಳು. ಮನಸ್ಸಲ್ಲಿ ಈಗ ಏನಿದೆ ಹೇಳು.
ಯಾರಿಗೆ ಯಾರಿಗೆ ಹೆದರ್ಕೊಳ್ಳೋರು, ಬೆದರ್ಕೊಳ್ಳೋರು, ಪೇಚಾಡೋರು, ಪರದಾಡೋರು, ಮರಗಳ ಮರ್ನಲ್ಲಿ ಮಾತಾಡೋರು, ಮಾರ್ನಿಂಗ್ ಶೋನ ಬಿಸ್ಕಿಟ್ಟೋರು, ಮೈಸೂರಂತ ಜಿಲ್ಲೆಲಿದ್ದು ಕಣ್ಣಿಗೆ ಬೇಕಾ ನೋಟ ಇದ್ದು, ಹಳೆ ರಾಜನಪ್ನ ಇದ್ದು, ಪ್ರೀತಿ ಮಾಡಕ್ ಜಾಗಗಳಿದ್ದು, ಕದ್ದು ಮುಚ್ಚಿ ಓಡಾಡ್ತಿರಲ್ರಿ, ಬನ್ರಿ ನೋಡ್ರಿ, ನನ್ ಲವ್ ಮಾಡೋ ಸ್ಟೈಲ್ ಸ್ವಲ್ಪ ಕಲೀರಿ. ಕೂರಕ್ ಕುಕ್ರಳ್ಳಿ ಕೆರೆ, ತೇಲಕ್ಕ ರಂಜಿಕೆರೆ, ಹೈ ಕೂರಕ್ ಕುಕ್ರಳ್ಳಿ ಕೆರೆ, ತೇಲಕ್ಕ ರಂಜಿಕೆರೆ, ಲವ್ವಿಗೆ ಲವ್ವಿಗೆ ಚಾಮುಂಡಿ ಬೆಟ್ಟ ಇದೆ, ಕಣ್ಣಂಬಾಡಿ ಕಟ್ಟೆ ಇದೆ, ಲವ್ವಿಗೆ ನಮ್ ಲವ್ವಿಗೆ ಈ ಬಯ್ಯದೆ ಸರಿ. ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಪ್ರೀತಿಗೆಲ್ಲ ಮಾಡಿ, ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ.
ಒಳಗೆ ಸೇರಿದರೆ ಗುಂಡು, ಹುಡುಗಿಯಾಗುವಳು ಗಂಡು. ಒಳಗೆ ಸೇರಿದರೆ ಗುಂಡು, ಹುಡುಗಿಯಾಗುವಳು ಗಂಡು. ಬಿಸಿಯಾಗಿದೆ, ನಶೆಯೇರಿದೆ, ಮಿತಿ ಮೀರಿದ ಜೋಪಾನ. ಬಿಸಿಯಾಗಿದೆ, ನಶೆಯೇರಿದೆ, ಮಿತಿ ಮೀರಿದ ಜೋಪಾನ. ಒಳಗೆ ಸೇರಿದರೆ ಗುಂಡು, ಹುಡುಗಿಯಾಗುವಳು ಗಂಡು.
ಒಂದು ಅನುರಾಗದ ಕಾವ್ಯ ಈ ಅಂದ, ಕಾವ್ಯದ ಮೈಯ ತುಂಬೆಲ್ಲ ಶ್ರೀಗಂಧ. ಒಂದು ಅಪರೂಪದ ಶಿಲ್ಪ ಈ ಅಂದ, ಶಿಲ್ಪದ ಮೈಯ ತುಂಬೆಲ್ಲ ಶ್ರೀಗಂಧ. ಶ್ರೀಗಂಧ ಶ್ರೀಗಂಧ ಶ್ರೀಗಂಧ, ಈ ಅಂದ ಈ ಅಂದ ಶ್ರೀಗಂಧ.
ಶ್ರೀಗಂಧ ಶ್ರೀಗಂಧ ಶ್ರೀಗಂಧ, ಈ ಅಂದ ಈ ಅಂದ ಶ್ರೀಗಂಧ.
ಒಂದು ಅನುರಾಗದ ಕಾವ್ಯ ಈ ಅಂದ, ಕಾವ್ಯದ ಮೈಯ ತುಂಬೆಲ್ಲ ಶ್ರೀಗಂಧ.
ಅವರೆಲ್ಲ ತಂದವರು. ಸೊ ನಾನು first prize, second prize, third prize ಎಲ್ಲ ಮಾಡಿದ್ದೆ. ಒಂದು ಒಳ್ಳೆಯ ಕಾರ್ಯಕ್ರಮ ಆಯಿತು. ಬಟ್ ಈಗ ಮಕ್ಸೂದವ್ರು ಮಾಡೋದ್ರಿಂದನೂ ನಾವು ಅವ್ರಿಗೆ ಮುಂದಿನ ದಿನದೊಳಗೆ ಬೆನ್ನೆಲುಬಾಗಿ ನಿಂತು ಇನ್ನೂ ಹೆಚ್ಚಿನ ಹೆಚ್ಚಿನ ಕಾರ್ಯಕ್ರಮ ಕೊಡೋ ಸಂಬಂಧ ನಮ್ಮ ಫೌಂಡೇಶನ್ನು ಅವ್ರ ಜೊತೆ ಕೂಡ್ತೈತಿ ಮತ್ತು ನನ್ನ ಎಲ್ಲ ಪತ್ರಿಕೆನೂ ಅವ್ರ ಜೋಡಿ ಇರತ್ತೆ. ಸಾಕಷ್ಟು ಪ್ರಚಾರ ಕೊಟ್ಟಿದ್ದೀನಿ ಈಗಾಗಲೇ. ಹೇಳಿ ನನ್ನ ಮಾತು ಮುಗಿಸ್ತೀನಿ. Thank you.
ಅನೇಕ ಬಡ ಕುಟುಂಬಗಳಿಗೆ ಆಸರೆಯಾದಂತಹ ನಮ್ಮ ವೆಂಕಟೇಶ್ ಕಾಟ್ವಾ ಸರ್ ಅವರಿಗೆ ತುಂಬು ಹೃದಯ.
ಅಂಥೇಳಿ ನಮ್ಮ ಗುರುಗಳ ಒಂದು ಸ್ಮರಣೆಯನ್ನು ಮಾಡ್ತಾ ಈಗ ನನ್ನ ಈ ಒಂದು ಸೇವೆ, ಅಳಿಲು ಸೇವೆಯನ್ನು ಇಲ್ಲಿಗೆ ಸಂಪನ್ನಗೊಳಿಸ್ತಾ ಇದ್ದೇನೆ.